ನವಲಗುಂದ ನಗರದ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಗೆ ರಾಯಚೂರು ಅಪರ ಜಿಲ್ಲಾಧಿಕಾರಿ ಶಿವಾನಂದ ಭಜಂತ್ರಿ ಅವರು ದಿಢೀರ ಭೇಟಿಯನ್ನ ನೀಡಿ ಪರಿಶೀಲಿಸಿದ್ದಾರೆ. ಆಸ್ಪತ್ರೆಯ ವಾರ್ಡ್ಗಳಿಗೆ ತೆರಳಿ ಪರಿಶೀಲನೆ ನಡೆಸಿ ಚಿಕಿತ್ಸೆ ಪಡೆಯುತ್ತಿದ್ದ ರೋಗಿಗಳ ಬಾಣಂತಿಯರ ಜೊತೆ ಮಾತನಾಡಿ ಆಸ್ಪತ್ರೆಯಲ್ಲಿ ಸರಿಯಾದ ಸೌಲಭ್ಯ ಸಿಗುತ್ತಿವೆಯೇ ಎಂದು ವಿಚಾರಿಸಿ ರೋಗಿಗಳ ಅಗತ್ಯಕ್ಕೆ ಅನುಗುಣವಾಗಿ ಚಿಕಿತ್ಸೆ ನೀಡಬೇಕೆಂದಿದ್ದಾರೆ. ಇನ್ನು ಇದೇ ವೇಳೆ ಸಿಬ್ಬಂದಿಗಳಿಗೆ ತಾಕೀತನ್ನ ಮಾಡಿದವರು ನಂತರ ಆಸ್ಪತ್ರೆಯ ರಕ್ತದ ಲ್ಯಾಬ್, ಸ್ಕ್ಯಾನಿಂಗ್ ಸೆಂಟರ್, ತುರ್ತು ರೋಗಿಗಳ ಪ್ರದೇಶ, ಮೆಡಿಸಿನ್ ವಾರ್ಡ್, ಆಮ್ಲಜನಕ ಉತ್ಪಾದನಾ ಘಟಕವನ್ನು ಪರಿಶೀಲಿಸಿ ನಂತರ ಆಸ್ಪತ್ರೆಯ ಔಷಧಿ ಸಂಗ್ರಹ ಕೊಠಡಿಗೆ ಭೇಟಿ ನೀಡಿ ಟ್ಯಾಬ್ಲೆಟ್ ನೀಡುವ ಚೀಟಿರಹಿತ ಆನ್ಲೈನ್ ವ್ಯವಸ್ಥೆ ಮಾಡಲು ಪ್ರಯತ್ನಿಸುವೆ ಎಂದಿದ್ದಾರೆ. ಅಲ್ಲದೆ ಔಷಧಿಗಳ ಕೊರತೆ ಆಗದಂತೆ ನಿಗಾವಹಿಸಲು ತಿಳಿಸಿದ ಅವರು, ರಾಯಚೂರು ಅಪರ ಜಿಲ್ಲಾಧಿಕಾರಿ ಶಿವಾನಂದ ಭಜಂತ್ರಿ ಸರ್ಕಾರದ ನಿರ್ದೇಶನದಂತೆ ಧಾರವಾಡ ಜಿಲ್ಲಾ ಆರೋಗ್ಯ ಇಲಾಖೆ ಉಸ್ತುವಾರಿ ಕಾರ್ಯದರ್ಶಿಯಾಗಿದ್ದು, ತಾಲೂಕಿನ ಎಲ್ಲ ಆಸ್ಪತ್ರೆಗಳಲ್ಲಿ ಸಾರ್ವಜನಿಕರಿಗೆ ಅನುಕೂಲಕ್ಕೆ ಸೌಲಭ್ಯಗಳ ವೀಕ್ಷಣೆ ಮಾಡಿ ಕುಂದುಕೊರತೆಗಳ ಬಗ್ಗೆ ಪರಿಶೀಲನೆ ನಡೆಸಿದರು.
ಸೊ ತಮಗೆಲ್ಲರೂ ನಮಸ್ಕಾರ. ನಾನು ಶಿವಾನಂದ್ ಭಜಂತ್ರಿ ಅಂತ, ಪ್ರಸ್ತುತ ರಾಯಚೂರು ಅಪರ ಜಿಲ್ಲಾಧಿಕಾರಿಯನ್ನ ಕೆಲಸ ಮಾಡ್ತೇನೆ. ಅದ್ರ ಜೊತೆಗೇನ ಈ ಸರ್ಕಾರದ ನಿರ್ದೇಶನದಂತೆ ನಾನು ಈ ಒಂದು ನವಲಗುಂದ ತಾಲೂಕದ್ದು ಪ್ರಭಾರ ಕಾರ್ಯದರ್ಶಿನೂ ಅದಾನಿ. ನಾ ಹೋದ ಸಲ ಬಂದಾಗ ಹಾಸ್ಟೆಲ್ಸ್ ಎಲ್ಲ ಇನ್ಸ್ಪೆಕ್ಷನ್ ಮಾಡಿದ್ದೆ. ಅದರ ರಿಪೋರ್ಟ್ನು ಮಾನ್ಯ ಸರ್ಕಾರಕ್ಕೆ ನಾವು ಕಳಿಸಿದ್ದೀವಿ. ಅದರಂತೆ ಈ ಸಲನು ಹಾಸ್ಪಿಟಲ್, ನಮ್ಮ ನವಲಗುಂದ ತಾಲೂಕದಲ್ಲಿ ಎಷ್ಟು ಹಾಸ್ಪಿಟಲ್ ಅಲ್ಲ, ಎಲ್ಲ ಹಾಸ್ಪಿಟಲ್ ಒಂದು ಪರಿವೀಕ್ಷಣೆ ಮಾಡಿ ಇಲ್ಲಿದ್ದಂಥ ಒಂದು ಫೆಸಿಲಿಟೀಸ್, ಏನೇನು ಸೌಲಭ್ಯಗಳದಾವ ಸಾರ್ವಜನಿಕರಿಗೆ ಅದ್ರ ಬಗ್ಗೆ, ಅದ್ರ ಜೊತೆಗೆ ಕುಂದುಕೊರತೆ. ನಾ ಈಗ ಆಲ್ರೆಡಿ ಒಂದು ಮುಂಜಾನೆ ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ ಬೆಳಹಾರ ಒಂದು ವಿಸಿಟ್ ಮಾಡಿ ಬಂದೇನೆ. ಅಲ್ಲಿ ಹಾಸ್ಪಿಟಲ್ ನೋಡ್ರೆ ಒಬ್ಬರೇ ಡಾಕ್ಟರ್ ಅದಾರ, ಬಟ್ ಭಾಳ ನೀಟ್ ಆ್ಯಂಡ್ ಕ್ಲೀನ್ ಆಗಿ ಮೇಂಟೈನ್ ಮಾಡ್ಯಾರ. ಅಲ್ಲಿ ಬೇಸಿಕ್ ಫೆಸಿಲಿಟೀಸ್ ಏನಿರ್ಬೇಕದ, ಕೆಲವೊಂದು ಕಂಪೌಂಡ್ ಇಲ್ಲ, ಇದಿಲ್ಲ, ಅವೆಲ್ಲ ಹೇಳಿದ್ರು. ಅದರ ಬಗ್ಗೆ ನಾವು ಕ್ರಮ ಕೈಗೊಳ್ಳಕ್ಕೆ ಮಾನ್ಯ ಸರ್ಕಾರಕ್ಕೆ ವರದಿ ಮಾಡ್ತೇವೆ. ಅದೇ ರೀತಿ ಇಲ್ಲಿ ನವಲಗುಂದ ತಾಲೂಕು ಹಾಸ್ಪಿಟಲ್ದಾಗ ಒಂದು ಇನ್ಸ್ಪೆಕ್ಷನ್ ಮಾಡಿದಾಗ ನಾನು ಎಲ್ಲ ಸೆಕ್ಷನ್ಸ್ ಹೋಗಿ ನೋಡಿದೆ. ಒಂದು ನಾಲ್ಕು ಜನ ಡಾಕ್ಟರ್ಸ್ ಅದಾರು. ಇದ್ದಂಥ ಫೆಸಿಲಿಟೀಸ್ ಒಳಗೆ ಒಂದು ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರು. ಜನನು ಮೂರ್ನೂರು ಜನದಿಂದ ಒ ಪಿ ಡಿ ಅದ, I P ಡಿನೂ ಮಾಡ್ತಾರು, ಆಮ್ಯಾಗ ಆರ್ಥೋಪೆಡಿಷಿಯನ್ ಆಪರೇಷನ್ ಮಾಡ್ತಾರು, ಆಮೇಲೆ ಡೆಲಿವರಿನೂ ಆಗ್ತಾವು. ಕೆಲವೊಂದು ನ್ಯೂನ್ಯತೆ ಡಾಕ್ಟರ್ಸ್ ಹೇಳಿದ್ರು, ನಾನು ಅಬ್ಸರ್ವ್ ಮಾಡಿದೆ. ಅದ್ರ ಬಗ್ಗೆ ಸರ್ಕಾರ ಗಮನಕ್ಕೆ ತಂದು, ಅದರ ಎಸ್ಪೆಷಲಿ ಏನು ಮಷಿನರಿ ಅದಾವ ಇದ್ರ ಎ ಎಮ್ ಸಿ, ಆಮ್ಯಾಗ ಸಿವಿಲ್ ಇಲೆಕ್ಟ್ರಿಕ್ ಇದಿರ್ಬೋದು ಅದರದ್ದು ಎ ಎಮ್ ಸಿ, ಆಮ್ಯಾಗ ಅನಸ್ತೇಸಿಯಾ ಇಲ್ಲ ಅಂತ ಹೇಳಿದ್ರು. ಅದ್ರ ಬಗ್ಗೆ ಒಂದು ಕೆಲವೊಂದು ಸಮಸ್ಯೆ ಡಾಕ್ಟರ್ಸ್ ಹೇಳಿದ್ರು, ನಾನು ನನ್ನ ಗಮನಕ್ಕೂ ಬಂದದ. ಇದನ್ನ ನಾವು ಸರ್ಕಾರಕ್ಕೆ ವರದಿ ಮಾಡ್ತೇವೆ. ಸೊ ಆದಷ್ಟು ಈ ನವಲಗುಂದ ತಾಲೂಕು, ಆಮ್ಯಾಗ ನವಲಗುಂದ ಸುತ್ತಮುತ್ತ ಹಳ್ಳಿ ಜನರಿಗೆ, ಸಾರ್ವಜನಿಕರಿಗೆ ಒಂದು ಉತ್ತಮ ಆ, ವೈದ್ಯಕೀಯ ಸೌಲಭ್ಯ ಸಿಗುವ ನಿಟ್ಟಿನೊಳಗೆ ನಾವು ಎಷ್ಟು ಏನು ಸಾಧ್ಯದ ಅದನ್ನ ನಾವು ಪ್ರಯತ್ನ ಮಾಡ್ತೇವೆ. ತಾವು ಲಾಸ್ಟ್ ಬಂದ ನಮ್ಮ ಜೋಡಿ ಭಾಳ ಕೋಆಪ್ರೇಷನ್ ಮಾಡಿದ್ರಿ, ಈಗೂ ಇದು ಮಾಡಿದ್ರ. ಅಲ್ಟಿಮೇಟ್ಲಿ ಎಲ್ಲರೂ ಸೇರಿಕೊಂಡು ಒಂದು ಒಳ್ಳೆ ಉತ್ತಮ ವೈದ್ಯಕೀಯ ಸೇವೆ ಸಿಗಲಿ ಅನ್ನೋದು ನಮ್ಮ ಆಸೆ.
ಸರ್, ತಾವು ವಿಸಿಟ್ ಮಾಡಿದ ಸಮಯದಲ್ಲಿ ಸುಮಾರು ಒಂದು, ಈಗ ನೀವು ಹೇಳಿದ್ರಿ, ಮುನ್ನೂರು ಐನೂರು ಜನ.
ಇದೇ ವೇಳೆಯಲ್ಲಿ ತಹಸೀಲ್ದಾರ್ Sudhir Savakar, T H O doctor N B Karlawad, ಆಸ್ಪತ್ರೆಯ C M O doctor Roopa Keenagi, doctor Subhash Mangali, pharmacist S N Siddarama Shettar ಸಿಬ್ಬಂದಿಗಳು ಕೂಡ ಭಾಗಿಯಾಗಿದ್ದರು. Bureau report Babajan Shirakol, Kannada Janashree news, Navalgund.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.